ರೀ, ಏನು ಅಂದ್ರೆ?
ಹಾ, ಹೇಳ, ಏನಾತ?
ಅಯ್ಯೋ, ಏನಂದ್ರೆ ಬೇಗ ಬನ್ನಿ ಇಲ್ಲಿ.
ಹಾ, ಬಂತಡಿ.
ಅಲ್ಲ ಕಣ್ರಿ, ನಿಮ್ಗೆ ಸ್ವಲ್ಪನಾದ್ರೂ ಜವಾಬ್ದಾರಿ ಇದೆಯಾ? ಮಗ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಸ್ವಲ್ಪನಾದ್ರೂ ಗೊತ್ತಾಗೋದ್ ಬೇಡವಾ ನಿಮ್ಗೆ? ತಗೊಳ್ಳಿ, ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಬನ್ನಿ ಅವನಿಗೆ.
ಅಯ್ಯೋ, ನಾ ಏನ್ ಮಾಡ್ಲಿ, ಎಂತ ಕರ್ಮ ನಂದು. ಅಯ್ಯೋ, ನಾ ಎಂತ ಕರ್ಮ ಮಾಡಿದನೆ ಗೊತ್ತಿಲ್ಲ, ಯಾವ ಜನ್ಮದ ಪಾಪ ಮಾಡಿದ್ನೆ ಅಂತ ಗೊತ್ತಿಲ್ಲ. ಇಂಥ ಮಗು ಹುಟ್ಬಿಟ್ಟನ, ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ ನನಗೆ. ನನಗಂತೂ ಸಾಕು ಸಾಕಾಗಿಬಿಟ್ಟೈತಿ ಇವನ್ ಸಂಬಂಧ. ನಾ ಎಷ್ಟರ ಕಷ್ಟಪಡ್ಲಿ ಇವನ್ ಸಂಬಂಧ. ಏನ್ ಕಾಟ ಆಗೈತಿ ಮರ, ನನಗಂತೂ ಭಾಳ ತೊಂದರೆ ಆಗೈತಿ, ಕಿರಿಕಿರಿ ಆಗಿಬಿಟ್ಟೈತಿ ಇವ್ರ ಸಂಬಂಧ, ಸಾಕು ಸಾಕಾಗೈತಿ. ಊಟ ಮಾಡ ಮಗ. ಹಾ, ತಗೋ. ಸ್ವಲ್ಪ ಸ್ವಲ್ಪ ತಿನ್ನ.
ಬೇಡ, ಊಟ ಬೇಡ ಯಪ್ಪ, ಊಟ ಬೇಡ.
ಸ್ವಲ್ಪ, ಸ್ವಲ್ಪ.
ಊಟ ಬೇಡ ಯಪ್ಪ, ಊಟ ಬೇಡ. ಊಟ ಬೇಡ ಯಪ್ಪ, ಊಟ ಬೇಡ.
ತಿನ್ನ, ಸ್ವಲ್ಪ ಸ್ವಲ್ಪ ತಗೋ, ತಗೋ. ಬ್ಯಾಡ ಅನ್ಬೇಡ, ತಗೋ. ಶಾಣೆ ಅಲ್ಲ, ತಗೋ, ತಗೋ. ನಿಂಗೆ ಏನ್ ಬೇಕಂತ ಕೊಡಿಸ್ತೀನಿ, ತಗೋ. ಏ, ತಿನ್ನಪ್ಪ, ಸ್ವಲ್ಪ ಸ್ವಲ್ಪ ತಿನ್ನು. ಏ, ಊಟ ಹಾಳು ಮಾಡಿದೆ ನೋಡಲಿ, ಎಷ್ಟು ಕಷ್ಟಪಟ್ಟು ಬರ್ತದೆ ಗೊತ್ತಾ? ಹಾ?
ಊಟ ಬೇಡ ಯಪ್ಪ, ಬೇಡ, ಬೇಡ, ಯಪ್ಪ, ಬೇಡ, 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 ಬೇಡ ಯಪ್ಪ, ಬೇಡ, ಬೇಡ.
ಹಾಳು ಮಾಡ್ತಿ?
ಯಪ್ಪ, ಬೇಡ, ಬೇಡ.
ಗೌಡ್ರ, ನಿನ್ನೆ ಗಂಗವ್ವ ಮನಿ ತನಕ ಬಂದಿದ್ಲಂತ, ಏನ್ ಸಮಾಚಾರ ರೀ ಗೌಡ್ರ?
ಹ್ಞೂ ರಮ್ಯಾ, ರೊಕ್ಕ ಬೇಕಂತ ಬಂದ್ರೆ ಮನಿ ತಕ.
ಹಾ.
ಮಡ್ಡಿ ಹೊಲದ ಪತ್ರ ತಗೊಂಬಾತನ್ನಿ, ಬಂದಾಗ ಕೊಡೋಳ್ ಬರಲಿಲ್ಲ.
ಹಂಗಾರ ಮತ್ತ ನಾಳೆ ಬರ್ಬೋದು ತಗೋರಿ ಮತ್ತ.
ಏನ್ ಮಾಡ್ತಾಳ ನೋಡು, ನಾನು ಅದ್ನ ಖಾದಿ ಕೈ ಹಾಕ್ತೇನೆ.
ಬಂದ್ರ ನಮಗೂ ಸ್ವಲ್ಪ ಸುದ್ದಿ ತಿಳಿಸ್ರಲ್ಲ. ಸಂಗಪ್ಪನ ಮನ್ಯಾಗ ಏನೋ ಶಬ್ದ ಬರಾವಂತೈತಲ್ರಿ ಗೌಡ್ರ.
ಏನೋ ಸೌಂಡ್ ಬರಾಕೈತ್ಲಿ ಸಂಗಪ್ಪನ ಮ್ಯಾಗಿಂದ.
ಗೌಡ್ರೆ, ಅವ್ರ ಮಗನ್ ಹುಚ್ಚಿಡೋದಂತ ದಿನ ಹೊಡ್ಯಾತನ್ರಿ. ನಾನು ಮೊನ್ನೆ ಹೋಗಿ ಹೇಳಿ ಬಂದಿನ ಗೌಡ್ರೆ, ಒಟ್ಟ ಕೇಳವಲ್.
ಹಂಗೈತೆ ಅಂತ ಮ್ಯಾದ.
ಇಡೀ ಇಡೀ ಓಣಿಗಾಲ ಮಂದೆಲ್ಲ ಎದ್ರಾಗ ಇವ್ರ ಕಲ್ಲಾಗ.
ಏ, ಹೇಳಿ ಬರ್ ನೋಡಿ ಹಂಗಾರ ಅವಂಗ.
ನಿಮ್ಮ ಮಾತ ಕೇಳ್ತಾರ ಊರಾನ್ ಮಂದಿ, ನೀವ ಹೇಳ್ಬರ್ರಿ.
ಮೊದಲು ಹೇಳಿ ಬರ್ ನೋಡಿ ಅವಂಗ, ಮೊದಲು ಹೇಳಿ ಬರ್ ನೋಡಿ ಅವಂಗ.
ಹೇಳಂಬರ್ರಿ, ಹೇಳ್ರಿ.
ಹೇಳಿ ಬರ್ ನೋಡಿ ಅವಂಗ.
ಬನ್ನಿ ಗೌಡ್ರೆ, ಬನ್ನಿ.
ಏನು ಏನಿದಪ್ಪ, ಏನು ಅದ ಹುಡುಗನ್ ಹಿಂಗ್ಯಾಕ್ ಬಿಡಾಕ್ತಿದಿ? ಏನಿದೆ, ಏನಾಗಿತ್ತು ಹುಡುಗ?
ನೋಡ್ರಿ ಗೌಡ್ರೆ, ಒಟ್ಟ ಊಟ ಮಾಡೋದು ಊಟ ಮಾಡೋದಿಲ್ಲ, ಬರೇ ಹಾಳ ಮಾಡ್ತಾನ. ನೋಡ್ರಿ, ಅಲ್ಲಿ ತಾಟ್ನ ಇಟ್ಟಿದೆ, ತಾಟ್ನ ತಿನ್ನೋದಿಲ್ಲ, ಚೀರಾಡ್ತಾನ, ಕಿರಿಚಾಡ್ತಾನ, ಮಕ್ಕೊಂದ್ರ ಮಕ್ಕೊಳ್ಳೋದಿಲ್ಲ, ಒಟ್ಟ ಮಕ್ಕೊಳ್ಳೋದಿಲ್ಲ.
ಎಲ್ಲ ಒಂದ್ಸಲ ಹಿಂಗ ಮಕ್ಕೊಳಲ್ಲ ಸಂಗಪ್ಪ ಇವ. ಹಿಂಗ್ಯಾಕ್, ಏನಾಗಿತ್ತು ಹುಡುಗ ಇವಂಗ?
ಬಾಳ್ ಕಿರಿಕಿರಿ ಮಾಡ್ತಾನ ಇವ್ನ್.
ನೋಡ್ರ ಗೊತ್ತಾಗ್ತೈತು ಸಂಗಪ್ಪ, ಹುಡುಗ ಏನೋ ಅದಂಗ್ ಕಾಣತ್ತು ಸಂಗಪ್ಪ.
ಗೌಡ್ರ.
ಹಾ, ಹೇಳ್ತೀನಿ.
ಬರ್ರಿ ಇಲ್ಲಿ, ಸ್ವಲ್ಪ ಬರ್ರಿ ಇಲ್ಲಿ.
ಏನತ್ತು?
ನೋಡ್ರಿ, ನೀವು ಊರಿನ ಹಿರಿಯರ್ ಅದೀರಿ.
ಹಾ.
ನನ್ನ ಮಾತು ಕೇಳ್ರಿ.
ಏನ್ ಹೇಳ್ರ ಹೇಳ.
ಅವ ನೋಡಕ್ ಸ್ವಲ್ಪ ಹುಚ್ಚ ಹಿಡ್ದಾರ್ಗತಿ ಕಾಣ್ತೈತಿ.
ಹುಚ್ಚಿಡತೈತಿ.
ಹುಚ್ಚ ಹಿಡ್ದೈತ್ರಿ. ಸ್ವಲ್ಪ ಯಾವ್ದಕ್ಕೂ ದವಾಖಾನಿಗೆ ತೋರಿಸಂತ ಹೇಳ್ರಿ. ನಿಮ್ಮ ಮಾತು ಕೇಳ್ತಾರ, ನಮ್ಮ ಮಾತು ಕೇಳಲ್ಲ. ಹೇಳ್ರಿ ಹೇಳ್ರಿ ಮತ್ತೆ.
ಹೇಳ್ತೀನಿ ಗಪ್ಪ, ಹೇಳ್ತೀನಿ ಗಪ್ಪ. ಏನಾಯ್ತು ರಮ್ಯಾ?
ಗೌಡ್ರಿ, ಈ ಕಡೆ ಬರ್ರಿ.
ಏನಾತು?
ಅವನಿಗೆ ದೆವ್ವ ಹಿಡ್ದೈತ್ರಿ ಗೌಡ್ರೆ. ಹಾ ಗೌಡ್ರೆ.
ನೋಡ್ರಿ, ಹಂಗ ಕಾಣತ್ತ. ಮತ್ತೆ ಇದಕ್ ಪರಿಹಾರ ಹೆಂಗ ರಮ್ಯಾ?
ಗೌಡ್ರೆ, ಮೊನ್ನೆ ನಮ್ ಸಂಬಂಧಿಕದಾಗ ಹಿಂಗೆ ಹಿಡಿದು ಗೌಡ್ರೆ, ಹೋಗಿ ಬರೇಶ್ ಬಂದ್ರ ಅವ್ರಿಗೆ ಕಡಿಮೆ ಆಗ್ಯದ ಅಂತ. ನೀವು ಊರಿನ ಹಿರಿಯರು, ನೀವು ಹೇಳಿದ್ರೆ ಕೇಳ್ತಾನ. ಹೇಳ್ರಿ ಹೊಸರ್ ಸಂಗಪ್ಪ.
ಇದು ಏನೋ ಹಂಗ ಕಾಣಕೈತಿ, ಹೇಳ್ತೀನಿ ಗಪ್ನ.
ನೀನು ರಾಮನ ಮಾತು ಕೇಳಿ ಇನ್ನ ಊರಾಗ ಗೌಡ ಇದ್ದಿ. ಆ ರಾಮನ ಮಾತು ಕೇಳೋದ್ ಬಿಟ್ಟು ಇಷ್ಟೊತ್ತಿಗೆ MLA ಆತಿದ್ದಿ.
ಇದು ನೀ ಹೇಳುದು ಬರೋಬ್ಬರಿ ಐತಿ ಗಪ್ನ. ಸಂಗಪ್ಪ ಹೇಳ್ತಾನೆ ಇದ್ನಲ್ಲ. ಏ ಸುಮ್ಕೊಂಡ್ರೆ ರಮ್ಯಾ, ಸುಮ್ಕೊಂಡ್ರೆ ನೀನ್. ಏ ಸುಮ್ಕೊಂಡ್ರೆ ನೀನ್ ಹೇಳ್ತಾರ ರಮ್ಯಾ ಸಂಗಪ್ಪಗ. ಸಂಗಪ್ಪ.
ಹೇಳಿ ಗೌಡ್ರೆ.
ಸಂಗಪ್ಪ.
ಹೇಳಿ ಗೌಡ್ರೆ.
ಹುಡುಗನ್ ನೋಡ್ರೆ ಯಾಕೋ ದೆವ್ವ ಹಿಡ್ದಂಗ್ ಕಾಣಕೈತಿ. ಮದ್ದಂದ್ರ ಬರೀ ಹಾಕೊಂಡು ಬರ್ದ ಇದಕ್ ಮದ್ದ. ಅವ್ ತಿಮ್ಮ್ಯಾಗಳು ಸಂಬಂಧಿಕರಿಗೂ ಹಿಂಗ ಆಗಿದ್ದತ್ತ.
ಹ್ಞೂ.
ಅವ ಬರೀ ಹಾಕ್ಸ್ಕೊಂಡ್ ಬಂದಾನ.
ಹ್ಞೂ.
ಅವಲ್ಲಿ ವ್ಯವಸ್ಥೆ ಮಾಡ್ತನ.
ಹ್ಞೂ.
ಮತ್ತೆ ಹುಡುಗ ಬರೀ ಹಾಕ್ಸ್ಕೊಂಡ್ ಬಾ, ಆರಾಮಾಗ್ಲಿ.
ಹ್ಞೂ.
ಏ ಬಿಡು, ಏ ಬಿಡು, ಏ ಬಿಡು, ಏ.
ಬಿಡು, ನಮ್ಮ ಗೌಡ್ರ ಒಳಗ್ ಒಮ್ಮೆ ಚಡ್ಡಿನ ಹಾಕಿರಲ್ಲ, ಅಂತದ್ರಲ್ಲಿ ನಾಲ್ಕು ಮಂದಿ ಒಳಗ್ ಮರ್ಯಾದೆ ತೆಗ್ದಿ ನಮ್ಮ ಗೌಡ್ರ.
ಏ ರಮ್ಯಾ, ಏ ಗಪ್ಪ ರಮ್ಯಾನೆ.
ಏ, ಇದು ಗೌಡಂದು ಲುಂಗಿನ ಜಗ ಅಂದ್ರೆ ಪಕ್ಕ ಇದು ಎಣದವನ ಗೌಡ್ರೆ.
ಸಂಗಪ್ಪ.
ಹೇಳಿ ಗೌಡ್ರೆ.
ಮೊದಲು ನಾಳೆ ಹೋಗಿ ಏನೋ ಆಗ್ಲಿ ಒಟ್ಟು ಬರೀ ಹಾಕ್ಸ್ಕೊಂಡ್ ಬಂದಕ್ಕ ಅವಂಗ.
ಆಯ್ತು ಗೌಡ್ರೆ.
ಅಂದ್ರ ಹುಡುಗ ಸುದ್ದ ಹಾಕನವ.
ಆಯ್ತು ಗೌಡ್ರೆ.
ಒಟ್ಟ ಬಿಡಾಕ ಹೋಗ್ಬೇಡ. ನಾಳೆ ಎನಿ ಕಂಡೀಷನ್ ಬರೀ ಹಾಕ್ಸ್ಕೊಂಡ್ ಬರ್ಬೇಕು ನೋಡ.
ಆಯ್ತು ಗೌಡ್ರೆ. ಗೌಡ್ರೆ, ಮತ್ತ ನನಗ ರೊಕ್ಕದ ಪರಿಸ್ಥಿತಿ ಭಾಳ ಹದಗೆಟ್ಟೈತ್ರಿ. ಮತ್ ನನಗೆ ಹೆಂಗಾರ ಮಾಡಿ ಒಂದ್ ಸ್ವಲ್ಪ ರೊಕ್ಕದ ಸಹಾಯ ಮಾಡ್ರಲ್ಲ.
ಸಂಗಪ್ಪ, ರೊಕ್ಕದ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಹೊತ್ತು ಮನೆ ಕಡೆ ಬಾ.
ಆಯ್ತು ಗೌಡ್ರೆ.
ಅದು ಏನೈತೆ ನನ್ನ ಕೈಯಿಂದ ಆದಷ್ಟು ನಾ ಸಹಾಯ ಮಾಡ್ತಾನ.
ಆಯ್ತು ಗೌಡ್ರೆ.
ನಾಳೆ ಅಲ್ಲಿ ಊರೊಳಗೆ ಇರ್ತಾನವ, ಅಲ್ಲಿ ವ್ಯವಸ್ಥೆ ಮಾಡಿರ್ತಾನ. ಮೊದಲು ನಾಳೆ ಹೋಗಿ ಬರೀ ಹಾಕ್ಸ್ಕೊಂಬ ಏನ?
ಆಯ್ತು ಗೌಡ್ರೆ.
ಆಯ್ತಾ, ನಾ ಹೋಗಿ ಬರ್ತೀನಿ ಸಂಗಪ್ಪ. ನಾಳೆ ಬಂದು ಬರೀ ಹಾಕ್ಸ್ಕೊಂಬ.
ಆಯ್ತು ಆಯ್ತು.
ಅಯ್ಯೋ, ನಮ್ಮ ಸ್ನೇಹಿತಗೆ ಬರೀ ಹಾಕಿಸ್ಕೊಂಡು ಸಾಯಿ ಹೊಡಿತಾರೋಪಣ. ಇದನ್ನ ಹೆಂಗಾದ್ರೂ ಸಾಹೇಬ್ರಿಗೆ ತಿಳಿಸ್ಲೇಬೇಕು. Sir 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 sir.
ಯಾರಪ್ಪ, ಏನಾಯ್ತು?
ಸರ್ ಸರ್, ನಮ್ಮೂರ ಹಳ್ಳಿಯಲ್ಲಿ ನನ್ನ ಸ್ನೇಹಿತ ಸರ್, ನನ್ನ ವಯಸ್ಸಿನವನೇ, ಅವ್ನಿಗೆ ಅವ್ರ ಅಪ್ಪಾಜಿ ದೆವ್ವ ಹಿಡಿದಿದೆ ಅಂತ ಹೇಳಿ ಬರೀ ಹಾಕ್ಸ್ತಾ ಇದ್ದಾರೆ ಸರ್. ಸರ್ ಬನ್ನಿ, ಅವ್ನ ಜೀವ ಕಾಪಾಡಿ ಸರ್. ಬೇಗ ಬನ್ನಿ ಸರ್.
ಮೊದಲು ಹೋಗೋಣ.
ಸರ್ ಬನ್ನಿ ಸರ್, ಬನ್ನಿ ಸರ್.
ನಡಿ. ಏನ್ ಗುರುಗಳೇ, ಈ ಕಡೆ ಯಾರು ಇವತ್ತು ಸುಳ್ದೇ ಇಲ್ಲ ಅಲ್ಲ, ಸಿಕ್ಕಾಪಟ್ಟೆ ಬೋರ್ ಆಗ್ತಿದೆ ಅಲ್ಲ.
ಹೌದು ಶಿಷ್ಯ, ಯಾರು ಬಂದಿಲ್ಲ. ಬಾ, ಅಲ್ಲಿವರೆಗೆ ಗೇಮ್ ಆಡೋಣ.
ಹೌದು ಗುರುಗಳೇ, ಬನ್ನಿ.
ನಿಮ್ಮ ಆಟ ಗುರುಗಳೇ. ನಾನು ಗೆದ್ಬಿಟ್ಟೆ ಗುರುಗಳೇ.
ಅಯ್ಯೋ, ಎಷ್ಟಾದ್ರೂ ನನ್ನ ಶಿಷ್ಯ ಅಲ್ವಾ ನೀನು? ಇರ್ಲಿ ಬಿಡು.
ಹೌದು ಗುರುಗಳೇ, ಹೌದು ಹೌದು ಹೌದು. ಇನ್ನೊಂದು ಆಟ ಆಡೋಣ ಗುರುಗಳೇ.
ಹಾ, ಇನ್ನೊಂದು.
ಅಲ್ಲಿ ಯಾರೋ ಬರ್ತಿದಾರೆ ಗುರುಗಳೇ.
ಹೌದಾ ಶಿಷ್ಯ? ಹಂಗಾದ್ರೆ ಇವತ್ತು ಪಕ್ಕ ಗಲ್ಲೆ ಬರೋಟಿಗೆ ತುಂಬಿಸ್ಬೇಕು, ಬೇಗ ರೆಡಿ ಮಾಡು.
ಹ್ಞೂ ಗುರುಗಳೇ, ಆಯ್ತು.
ಬಾ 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 ಬಾ, ಹೋಗ್ ಬಾ ಬಾ. ಇಲ್ಲಿ ಬಾ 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 ಏ ಬಾ ಬಾ ಇಲ್ಲಿ ಬಾ ಬಾ, ಪಿಪಿ ಕೊಡ್ತೀನಿ ಬಾ ನಿಂಗೆ. ಅಡ್ಗೆ ಸಾಮಾನು ಬೇಕು? ಏನ್ ಬೇಕು ನಿಂಗೆ? ಅಡ್ಗೆ ಸಾಮಾನು ಬೇಕು? ಬಾ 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 ಬಾ.
ಬಾ, ನಂಗೆ ಗೊತ್ತಿತ್ತು ನೀ ಬರ್ತೀಯ ಅಂತ. ಬಾ, ನಂಗೇನೆ ಗೊತ್ತಿತ್ತು ನೀ ಬರ್ತೀಯ ಅಂತ. ಬಾ ಶಿಷ್ಯ, ಕೂರ್ಸು ಅವ್ರನ್ನ.
ಕುತ್ಕೊಳ್ಳಿ ಕುತ್ಕೊಳ್ಳಿ, ಅಲ್ಲಿ ಬನ್ನಿ ಕುತ್ಕೊಳ್ಳಿ.
ಶಿಷ್ಯ, ನಿಮ್ಮೇನ್ ಕೊಡು.
ತಗೊಳ್ಳಿ ಗುರುಗಳೇ.
ಏನು ನಿಮ್ಮೇನ್ ಮೊಟ್ಟೆ ಕೊಟ್ಟಿದ್ಯಾ? ಇದು ಸಾಯಂಕಾಲಕ್ಕೆ ಬರುತ್ತೆ, ನಿಮ್ಮೇನ್ ಕೊಡು.
ಸಾರಿ ಗುರುಗಳೇ, ನಿಮ್ಮ ಕಂಗ್ಲೀಷ್ ನನಗೆ ಅರ್ಥ ಆಗಲಿಲ್ಲ.
Give me the lemon.
ತಗೊಳ್ಳಿ ಗುರುಗಳೇ.
ಹ್ಮ್ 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 ನಿಮ್ಮನಿಗೆ ಭಕ್ತ ಅಲ್ಲ ಅಂತಂದ್ರೆ ಇದು ಪಕ್ಕ ಹೆಣ್ದೇವಾನೆ.
ಹೌದು ಗುರುಗಳೇ, ಇವ್ರು ಕಮಲಾಪುರ ಕಮಲಿನೇ ಗುರುಗಳೇ.
<laughs> ಬೇಕು ಅಂತ ಬಂದಿದ್ದಲ್ಲ, ದಾರಿ ತಪ್ಪಿ ಬಂದಿದ್ದೆ. ಹೋಗುವ ಮನಸ್ಸುಂಟು, ದಾರಿ ಮಾಡಿಕೊಡಬೇಕಷ್ಟೆ. ನಾನು ಮಾಡಿಕೊಡುತ್ತೇನೆ.
ಹೌದು ಗುರುಗಳೇ.
ಅದಕ್ಕೊಂದೇ ದಾರಿ, ಬರೆಯ ದಾರಿ. ಶಿಷ್ಯ, ಬರೆ ರೆಡಿ ಮಾಡ್ಕೋ.
ಹಾ ಹೇಳಿ ಗುರುಗಳೇ. ಆಯ್ತು ಗುರುಗಳೇ.
ನೀವು ಅಲ್ಲೋ ಕೂರ್ಸಿ, ಯಾರ ಜೊತೆ ನೀವು ಮಾತಾಡ್ಸ್ಬೇಡಿ, ಯಾರಿಗೂ ಮುಟ್ಸ್ಬೇಡಿ, ಕರ್ಕೊಂಡೋಗಿ. ಬರಕ್ ಸಿದ್ಧವಾಗಿದ್ಯಾ?
ಆಯ್ತು, ಹ್ಞೂ ಗುರುಗಳೇ.
ಹಿಡ್ಕೊಳ್ಳಿ,
ಗುರುಗಳೇ, ಪೊಲೀಸ್ ಗುರುಗಳೇ, ಪೊಲೀಸ್ ಗುರುಗಳೇ ಅಲ್ಲಿ.
ಹಿಡ್ಕೊಳ್ಳಿ ಅವನ್ನ. ಪೊಲೀಸ ಎಲ್ಲಿ? ಓಡು ಶಿಷ್ಯ, ಓಡು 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 ಓಡು.
ಸರ್ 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 ಸರ್, ಇವರೇ ನೋಡಿ ಸರ್, ನಮ್ಮ ಚಿಕ್ಕಪ್ಪ. ಸರ್ ಸರ್, ಇವರೇ ನೋಡಿ ಸರ್ ಸರ್.
ಏ ರೀ ಯಜಮಾನ್ರೆ, ಏನ್ರಿ ಇದು? ಏನ್ರಿ ಇದೆಲ್ಲ?
ನಮಸ್ಕಾರ ಸರ್. ಸರ್, ಇವನು ನನ್ನ ಮಗ ಸರ್.
ಏನಿದೆಲ್ಲ?
ಇವನಿಗೆ ದೆವ್ವ ಮೆಟ್ಕೊಂಡ ಸರ್, ಅದಕ್ಕೆ ಇವನಿಗೆ ಬರೀ ಹಾಕ್ಸಕ್ ಕರ್ಕೊಂಡ್ ಬಂದಿದ್ದೀವಿ ಸರ್.
ಏನ್ರಿ ಯಜಮಾನ್ರೆ, ಇಷ್ಟು ವಯಸ್ಸಾಗಿದೆ ನಿಮ್ಗೆ, ನಿಮ್ಗೆ ಇಷ್ಟು ಅರ್ಥ ಆಗಲ್ವೇನ್ರಿ? ನಿಮ್ ಮಗನ್ ನೋಡಿದ್ರೆ ದೆವ್ವ ಹಿಡಿದಿರೋ ತರ ಕಾಣ್ತಾ ಇದಾರೇನ್ರಿ?
ಇಲ್ಲ ಸರ್, ನಮ್ಮ ಗೌಡ್ರು ಹೇಳಿದ್ರು ಸರ್, ಬರೀ ಹಾಕ್ಸ್ಕೊಂಡ್ ಬನ್ನಿ, ಊರ ಹೊರಗಡೆ ಬರೀ ಹಾಕ್ತಾರೆ ಅಂತ ಹೇಳಿದ್ರು, ಅದಕ್ಕೆ ಕರ್ಕೊಂಡ್ ಬಂದಿದ್ದೀವಿ ಸರ್ ಅವ್ರನ್ನ.
ಯಾರ್ರಿ ಯಾರ್ರಿ ಆ ಗೌಡ? ಆ ಗೌಡ ನಿಮ್ ಮಗನ್ ಜೀವನ ಸರಿ ಮಾಡ್ತಾನೇನ್ರಿ? ಅವ್ನ್ ನೋಡ್ರಿ, ಅವನ್ನ, ಅವ್ನ ಮುಖ ನೋಡ್ರಿ, ದೆವ್ವ ಹಿಡಿದಿರೋ ತರ ಇದೆಯೇ? ಪಾಪ ಕಣ್ರಿ, ಅವನಿಗಾಗಿರೋದು ಮಾನಸಿಕ ಕಾಯಿಲೆ ಅಷ್ಟೇ. ನೀವ್ ಈ ಮೂಢನಂಬಿಕೆಗಳೆಲ್ಲ ನಂಬ್ಕೊಂಡು ಬರೆ ಹಾಕ್ಸೋಕೆ ಅಂತ ಕರ್ಕೊಂಡ್ ಬಂದಿದ್ರಲ್ಲ, ಇದು ನಿಮಗೆ ಸರಿ ಕಾಣಿಸುತ್ತೇನ್ರಿ? ನಿಮ್ ಮಗನ್ ಜೀವ ಏನಾಗ್ಬೇಕ್ರಿ?
ಇಲ್ಲ ಸರ್, ಅವನಿಗೆ ಆರಾಮ್ ಮಾಡುತ್ತೆ ಅಂತ ಹೇಳಿದ್ರು ಸರ್ ಅವರು, ಅದಕ್ಕೆ ಕರ್ಕೊಂಡ್ ಬಂದಿದ್ರು ಸರ್.
ಆರಾಮಲ್ಲ ಕಣ್ರಿ, ನಿಮಗ್ ಸ್ವಲ್ಪ ತಲೆಯಲ್ಲಿ ಬುದ್ಧಿ ಇರಬೇಕು. ನಿಮ್ಮ ಮಗನ್ಗಾಗಿರೋದು ಮಾನಸಿಕ ಕಾಯಿಲೆ ಅಷ್ಟೇ.
ಸರ್.
ಅವನಿಗೆ ಯಾವ ದೆವ್ವನೂ ಹಿಡ್ದಿಲ್ಲ, ಭೂತಾನೂ ಹಿಡ್ದಿಲ್ಲ.
ಸರ್.
ಈ ರೀತಿಯಾಗಿ ಬರೆ ಹಾಕ್ಸಿ ಮನೇಲಿ ಕೂಡ್ ಹಾಕಿ ಹೊಡೆದು ಬಡ್ದು ಮಾಡಿದ್ರೆ ಅವನ ಜೀವ ಏನಾಗ್ಬೇಕ್ರಿ ಪಾಪ. ನೋಡಿ, ಸರ್ಕಾರದಿಂದ ಉಚಿತವಾಗಿ ಚಿಕಿತ್ಸೆ ಕೊಡ್ಸೋಣ, ನಿಮ್ಮ ಮಗನಿಗೆ ಗುಣ ಆಗುತ್ತೆ.
ಹಾಂ ಸರ್. ನೀವೇನು ಹೇಳ್ತಿದ್ರೆ ನಂಗೆ ಅರ್ಥ ಆಗುತ್ತಲ್ಲ ಸರ್, ಸ್ವಲ್ಪ ಹೇಳಿ.
ನೋಡಿ ಯಜಮಾನ್ರೆ, ಕರ್ನಾಟಕ ಸರ್ಕಾರ 2017ನೇ ಇಸ್ವಿಲಿ ಮಾನಸಿಕ ಆರೋಗ್ಯ ಕಾಳಜಿ ಕಾಯ್ದೆ ಅಂತ ಹೇಳಿ ಒಂದು ಕಾಯ್ದೆ ತಗೊಂಡ್ಬಂದಿದೆ.
ಸರ್. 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 ಸರ್.
ಆ ಕಾಯ್ದೆ ಪ್ರಕಾರ ಈ ರೀತಿಯಾಗಿ ಮಾನಸಿಕವಾಗಿ ಕಾಯಿಲೆಗೆ ಒಳಗಾದಂಥ ವ್ಯಕ್ತಿಗಳಿಗೆ ಸರ್ಕಾರನೇ ಉಚಿತವಾಗಿ ಸೇವೆ ಕೊಟ್ಟು ಔಷಧಿನ ಕೊಟ್ಟು ಗುಣ ಮಾಡ್ತಾ ಇದೆ ಕಣ್ರಿ. ನೀವು ದುಡ್ಡಿನ ಕಾಸಿನ ಬಗ್ಗೆ ಹೆದರ್ಕೋಬೇಡ್ರಿ.
ಸರ್, ನಾನು ಬಡವ ಸರ್.
ಅದೇ ದುಡ್ಡು ಕಾಸಿನ ಬಗ್ಗೆ ಹೆದರ್ಕೋಬೇಡ್ರಿ, ಸರ್ಕಾರನೇ ನಿಮಗೆ ಆರ್ಥಿಕವಾಗಿ ನೆರವನ್ನು ಕೊಡ್ತಾ ಇದೆ. ಇಷ್ಟೆಲ್ಲ ಇರ್ಬೇಕಾದ್ರೆ ಆ ಸೌಲಭ್ಯಗಳನ್ನ ತಗೊಳ್ಳೋದು ಬಿಟ್ಟು ಈ ರೀತಿಯಾಗಿ ನಿಮ್ಮ ಮಗನಿಗೆ ಚಿತ್ರಹಿಂಸೆ ಕೊಡ್ತಾ ಇದ್ರಲ್ರಿ, ತಪ್ಪಲ್ವೇನ್ರಿ ಸಾಹೇಬ್ರೆ? ಎತ್ಕೊಳ್ರಿ, ಎತ್ಕೊಳ್ರಿ ನಿಮ್ಮ ಮಗನ್ನ, ಕರ್ಕೊಂಡು ಹೋಗೋಣ ಆಸ್ಪತ್ರೆಗೆ.
ಬಾ.
ಕರ್ಕೊಳ್ಳಿ, ಬಾರಪ್ಪ.
ನಮ್ಮ ಗೌಡ್ರ ಒಂದು ಮಾತು ಕೇಳ್ಕೊಂಬರ್ತೀನಿ ಸರ್.
ಥೂ, ನಿಮ್ಮ ಗೌಡ್ರಂತೆ ಗೌಡ್ರು, ನಿಮ್ಮ ಗೌಡನ್ ಮಾತು ನಂಬ್ಕೊಂಡೇನೆ ನಿಮ್ಮ ಮಗನ ಜೀವನ ಹಾಳು ಮಾಡಕ್ ಕರ್ಕೊಂಡ್ ಬಂದಿರೋದಿಲ್ಲಿ. ಕರ್ಕೊಳ್ಳಿ, ಕರ್ಕೊಳ್ಳಿ, ಆಸ್ಪತ್ರೆ ಕರ್ಕೊಂಡು ಹೋಗೋಣ.
ಬಾ ಬಾ, ಹಾಸ್ಪಿಟಲ್ ಬಾ. ನಿಂಗೆ PP ಬೇಕಾ?
ಬನ್ನಿ, ಇಲ್ಲಿ ಕೂರ್ಸಿ ಕರ್ಕೊಂಡ್ ಬನ್ನಿ. ಪಾಪ ಇಲ್ಲಿ ಕೂತಿರಿ, ನಮ್ಮ ಸಾಹೇಬರು ಬರ್ತಾರೆ, ಬಂದ ತಕ್ಷಣ ಕರ್ಕೊಂಡು ಹೋಗೋಣ.
ಆಯ್ತು ಆಯ್ತು ಸರಿ ಸರ್, ಸರಿ
ಕೂರ್ಸಿ. ನಮಸ್ತೆ ಸರ್.
ನಮಸ್ತೆ. ಏನ್ರಿ ಅದು, ಏನು ಕೇಸು?
ಸರ್, ಇದು ಈ ಊರಿನ ಜನ ಸರ್, ಅವ್ರ ಮಗನಿಗೆ ಹುಚ್ಚಿಡ್ದಿದೆ ಅಂತ ಹೇಳಿ ದೇವಸ್ಥಾನದ ಹತ್ರ ಬರೆ ಹಾಕೋದಕ್ಕೆ ಅಂತ ಊರು ಹೊರಗಡೆ ಕರ್ಕೊಂಡು ಹೋಗಿದ್ರು ಸರ್.
ಹಾಂ ಹಾಂ, ಹೌದಾ?
ಪಾಪ ಅವ್ರಿಗೆ ಬುದ್ಧಿ ಹೇಳಿ ನಾನು ನಿಮ್ಮ ಹತ್ರ ಕರ್ಕೊಂಡ್ ಬಂದಿದ್ದೀನಿ ಸರ್.
ಹೌದಾ, ಚಲೋ ಮಾಡಿದಿ.
ಹಾಂ ಸರ್.
ಇದು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾ ಇದೆಯಾ ಈಗ?
ಹಾಂ ಸರ್, ನೀವು ಪರ್ಮಿಷನ್ ಕೊಟ್ಟರೆ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಷನ್ ಮಾಡ್ತೀವಿ
ಹೌದಾ, ಆಯಿತು ಆಯಿತು, ನಾನು ಪರ್ಮಿಷನ್ ಕೊಡ್ತೀನಿ. ಇದು ಮೆಂಟಲ್ ಹೆಲ್ತ್ 2017 ಆ್ಯಕ್ಟ್ ಪ್ರಕಾರ ಅವ್ರಿಗೆ ಸರ್ಕಾರದಿಂದ ಏನು ಸೌಲಭ್ಯ ಸಿಗಬೇಕಲ್ಲ ಅದು ಸಿಗಬೇಕು ಅವ್ರಿಗೆ.
ಸರ್. ಸರ್.
ಅದನ್ನೇ ಕೊಡಿಸೋ ಜವಾಬ್ದಾರಿ ನೀವು ಮಾಡಿ.
ಖಂಡಿತ sir.
ಅಲ್ಲಿ ಸರ್ಕಾರ ಹಾಸ್ಪಿಟ್ಲಲ್ಲಿ ನಮ್ಮ ಫ್ರೆಂಡು ಅಲ್ಲಿ ಡಾಕ್ಟರ್ ಇದ್ದಾನೆ, ಆಯಿತು.
Yes sir.
ನಾನು ಕಾಲ್ ಮಾಡಿ ಹೇಳಿ ಕೇಳ್ತೀನಿ, ಇನ್ನೂ ಚೆನ್ನಾಗಿ ಒಂದು ಸ್ವಲ್ಪ ಅವನಿಗೆ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸ್ತಾನೆ, ಆಯಿತಾ?
Yes sir.
ಆಯಿತು, ನೀವೇ ಜವಾಬ್ದಾರಿ ತಗೋತೀರಾ?
Yes sir, ನಾವೇ ತಗೋತೀವಿ ಸರ್, ಕರ್ಕೊಂಡು ಹೋಗ್ತೀವಿ sir.
ಆಯಿತು, ತಗೊಳ್ಳಿ. ಹಾಂ, ಆಯಿತು.
Thank you sir. ಸ್ವಲ್ಪ ಕರ್ಕೊಂಬನ್ನಿ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಅಡ್ಮಿಷನ್ ಮಾಡ್ಸೋಣ.
ಸರಿ ಸರ್. ಆಯ್ತು
ಕರ್ಕೊಳ್ಳಿ, ಕರ್ಕೊಳ್ಳಿ ನಿಮ್ಮ ಮಗನ.
ಸರಿ. ಬಾಪ, ಬಾ ಬಾ.
ಬಾಪ, ಬಾರ ಬಾರ.
PP ಕೊಡಿಸ್ತೀನಿ ಬನ್ನಿ.
ನಾ ಚಾಕ್ಲೇಟ್ ಕೊಟ್ಟೆ.
ಬಾ ನೀರು ಬಾ.
ದವಾಖಾನೆ ಬೇಡ ಯಪ್ಪ, ಅಯ್ಯೋ.
ಬಾ ಬಾ ಬಾ.
ದವಾಖಾನೆ ಬ್ಯಾಡ ಯಪ್ಪ. ದವಾಖಾನೆ ಬ್ಯಾಡ ಯಪ್ಪ, ದವಾಖಾನೆ ಬ್ಯಾಡ.
ಬನ್ನಿ.
ಬನ್ನಿ, ಕರ್ಕೊಂಬನ್ನಿ.
ಬಾ ಇಲ್ಲಿ ಬಾ ಬಾ.
ಬಾ ಬಾ, ಬಾರಪ್ಪ.
ಬಾ.
ಸರ್ ನಮಸ್ತೆ ಸರ್.
ಹ್ಞೂ ನಮಸ್ತೆ, ಬನ್ನಿ ಸರ್.
ಸರ್, ಈ ಊರಿಂದ ಒಬ್ರು ಪೇಷಂಟ್ ಬಂದಿದ್ದಾರೆ ಸರ್.
ಹೌದಾ? ಕಳಿಸಿ, ಕರ್ಕೊಂಬನ್ನಿ ಕರ್ಕೊಂಬನ್ನಿ.
ಯಜಮಾನ್ರೇ, ಕರ್ಕೊಂಬನ್ನಿ ನಿಮ್ಮ ಮಗನ.
ಬಾ ಇಲ್ಲಿ ಬಾ.
ಚಿಕ್ಕಪ್ಪ, ನೀ ಈ ಸೈಡ್ ಕುಂದ್ರು. ಚಿಕ್ಕಪ್ಪ, ಆ ಸೈಡ್ ಕುಂದ್ರು.
ಏನಾಗೈತ್ರಿ?
ನಮಸ್ಕಾರ ಸರ್.
ನಮಸ್ಕಾರ, ಹೇಳ್ರಿ, ಏನಾಗೈತಿ?
ಸರ್, ಇವನು ನನ್ನ ಮಗ ಸರ್. ಇವನು ಊಟ ಮಾಡಲ್ಲ, ರಾತ್ರಿ ನಿದ್ದೆ ಮಾಡಲ್ಲ, ಕಿರ್ಚಾಡ್ತಾನ, ಒದರಾಡ್ತಾನ.
ಹಾಂ.
ಎಷ್ಟು ಅವನಿಗೆ ಸಮಾಧಾನ ಪಡಿಸಿರೋ ಸಮಾಧಾನ ಆಗಲ್ಲ ಸರ್.
ಹೌದ್ರಿ, ಕರ್ಕೊಂಬರ್ರಿ. ಇಲ್ಲಿ ಮಲಗಿಸ್ರಿ ಒಂದು 2 ನಿಮಿಷ. ಉಸಿರು ತಗೊಳ್ರಿ. ಹಾಂ, ಬಿಡಿ. ಕೂಡಿ. ಯಾವಾಗಿಂದ ಇದು ಆಗ್ತಾ ಇದೆ ಈ ಥರ?
ಸರ್, ಇವನಿಗೆ 3 ತಿಂಗಳಿಂದ ಹಿಂಗೆ ಆಗ್ತದೆ ಸರ್. ಊಟ ಮಾಡಲ್ಲ, ನಿದ್ದೆ ಮಾಡಲ್ಲ, ಬರೀ ಕಿರ್ಚಾಡ್ತಾನ, ಒದರಾಡ್ತಾನ. ಅದಕ್ಕೆ ನಮ್ಮ ಗೌಡ್ರು ಹೇಳಿದ್ರು, ಈ ಥರ ಊರ ಹೊರಗೆ ಗುಡಿ ಅಂತಲೇ ಬರೆ ಹಾಕ್ತಾರಂತ ಹೇಳಿದ್ರು. ಅವ್ನು ಕರ್ಕೊಂಡು ಹೋಗಿದ್ವಿ ಸರ್. ಅವನ ಸಾಹೇಬ್ರು ಬಂದ್ಬಿಟ್ಟು ನಮಗೆ ತಿಳಿ ಹೇಳಿ, ನಮಗೆ ಬುದ್ಧಿವಾದ ಹೇಳಿ ನಮ್ಮನ್ನ ಕರ್ಕೊಂಡು ಹೋಗಿದ್ದಾರೆ ಸರ್ ಆಸ್ಪತ್ರೆಗೆ.
ಇಲ್ಲ, ಒಳ್ಳೆ ಕೆಲಸ ಮಾಡಿದ್ದೀರಾ. ಅದು ದೆವ್ವ ಬಡ್ದಿದೆ ಅದು ಇದು ಅಂತೇಳಿ ಏನು ಮೂಢನಂಬಿಕೆಗೆ ಹೋಗಲೇಬೇಡಿ. ಅವರಿಗಾಗಿದ್ದು ಮಾನಸಿಕ ರೋಗದಿಂದ, ಅಂದರೆ ಮಾನಸಿಕ ಅಸ್ತವ್ಯಸ್ತ ಆಗಿ ಅವ್ರು ಆ ಥರ ಮಾಡ್ತಿದ್ದಾರೆ. ಅವ್ರಿಗೆ ಯಾವುದೂ ದೆವ್ವ ಇಲ್ಲ, ಏನಿಲ್ಲ. ಅವರಿಗೆ ಒಂದು ಸ್ವಲ್ಪ ನಾವು ಚಿಕಿತ್ಸೆನ ಕೊಟ್ಟರೆ ಅವ್ರು ಗುಣ ಆಗ್ತಾರೆ. ಒಂದು ಸ್ವಲ್ಪ ದಿನ ಅವರಿಗೆ ಇಲ್ಲಿ ಇಟ್ಕೊಂಡು ನಾವು ಚಿಕಿತ್ಸೆ ಕೊಡ್ತೀವಿ. ಆ ಚಿಕಿತ್ಸೆ ಆದ ನಂತರ ಗುಣ ಆಗ್ತಾರೆ. ಗುಣ ಆದಮೇಲೆ ಕರ್ಕೊಂಡು ಹೋಗಿ ಅಂತೀರಿ. ಎಲ್ಲಿ ಬರೀ ಗಿರಿ ಅದೇನೋ ತಲೆ ಹಾಕೋಬೇಡಿ, ಯಾವುದು ಗಾಬರಿ ಆಗಕ್ಕೆ ಹೋಗಬೇಡ್ರಿ.
ಸರ್, ನಾನು ಬಡವ ಸರ್, ನನ್ನ ಹತ್ರ ದುಡ್ಡಿಲ್ಲ ಸರ್.
ಇಲ್ಲ, ದುಡ್ಡಿಂದದು ಏನು ಯೋಚನೆ ಮಾಡಬೇಡಿ. ದುಡ್ಡದು ಅದು ಯೋಚನೆ ಇಲ್ಲ, ಎಲ್ಲ ಉಚಿತವಾಗಿ ಆಗ್ತೈತಿ. ಯಾಕಂದರೆ ನಮ್ಮ ಸರ್ಕಾರದವರು ಈ ಥರ ಎಲ್ಲ ಪ್ರಾಬ್ಲಮ್ ಇದ್ದವ್ರಿಗೆ ಏನೈತಿ, ಅವ್ರಿಗೆ ಚಿಕಿತ್ಸೆ ಕೊಡೋದಕ್ಕಾಗಿ ನಮ್ಮ ಒಳ್ಳೆ ಒಳ್ಳೆ ಯೋಜನೆಗಳದಾವು. ಆ ಯೋಜನೆಗಳ ಅಡಿಯಲ್ಲಿ ಅವರಿಗೆಲ್ಲ ನಾವು ಚಿಕಿತ್ಸೆನ ಉಚಿತವಾಗಿ ಮಾಡ್ತೀವಿ. ಯಾವುದೇ ಥರದ ಗಾಬರಿ ಆಗಬೇಡ್ರಿ, ಯಾವುದು ನೀವು ಇದು ಮಾಡ್ಕೊಳ್ಳೋದು ಬೇಡ. ಆರಾಮಾಗಿರಿ. ಅವ್ರು ಆರಾಮಾದ್ಮೇಲೆ ಮನೆಗೆ ಕರ್ಕೊಂಡು ಹೋಗಿರಂತೆ.
ನಮಸ್ಕಾರ ಸರ್.
ನಮಸ್ಕಾರ, ಬರ್ರಿ ಸರ್.
ಬರ್ತೀವಿ ಸರ್. ಓಹೋ ಯಜಮಾನ್ರೇ,
ನಮಸ್ಕಾರ ಸರ್.
ನಮಸ್ಕಾರ ರೀ. ಆರಾಮ?
ಹಾಂ ಸರ್, ಚೆನ್ನಾಗಿದೆ ಸರ್.
ಚೆನ್ನಾಗಿದ್ದೀರಾ?
ನೀವು ಚೆನ್ನಾಗಿದ್ದೀರಾ?
ಹ್ಞೂ ಚೆನ್ನಾಗಿ. ಯಾರು ಗೊತ್ತಾಗ್ಲಿಲ್ವಲ್ಲ?
ಇವನು ಸರ್ ನನ್ನ ಮಗ ಸರ್, ಪ್ರಕಾಶ ಇವನೇ.
ಓಹೋ, ಏನಪ್ಪಾ ಆರಾಮಾಗಿದ್ಯಾ? ಹುಷಾರಾಗಿದೆಯೇನ ಈಗ?
ಆರಾಮಿದೆಯಾ ಸರ್?
ಏನ್ರಿ ನಿಮ್ ಮಗ ತುಂಬಾ ಗುಣ ಆಗ್ಬಿಟ್ಟಿದಾನೆ.
ತುಂಬ ಧನ್ಯವಾದಗಳು ಸರ್ ನಿಮಗೆ. ಮೂಢನಂಬಿಕೆಗಳಿಂದ ನಮ್ಗೆ ಹೊರಗಡೆ ತೊಗೊಂಡು ಬಂದು ನಮಗೆ ಸಹಾಯ ಮಾಡಿದ್ದಕ್ಕೆ ನಿಮಗೂ ಮತ್ತು ಇಲಾಖೆಗೂ ತುಂಬ ಧನ್ಯವಾದಗಳು ಸರ್.
ಛೇ ಛೇ ಛೇ, ಹಾಗೇನಿಲ್ಲ, ಅದು ನಮ್ಮ ಜವಾಬ್ದಾರಿ, ನಮ್ಮ ಕರ್ತವ್ಯ ಅಷ್ಟೇ.
ಆಯ್ತು
ಏನಿಲ್ಲ ಬಿಡಿ, ನಿಮ್ಮ ಮಗ ಹುಷಾರಾಗಿದ್ದಾನಲ್ಲ ಅಷ್ಟೇ ಸಾಕು. ಬರೋಣ, ಆಯ್ತು.
ಆಯ್ತು ಆಯ್ತು ಸರ್, ನಮಸ್ಕಾರ ಸರ್.
ಎಸ್.
ಎಲ್ಲರಿಗೂ ನಮಸ್ತೆ. ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆ ವತಿಯಿಂದ ಮಾನಸಿಕ ಖಿನ್ನತೆಗೆ ಒಳಗಾದಂತಹ ವ್ಯಕ್ತಿಗಳಿಗೆ ಯಾವುದೇ ರೀತಿ ದೌರ್ಜನ್ಯಗಳನ್ನು ನೀಡ್ತಾ ಇದ್ದರೆ ಅದರ ವಿರುದ್ಧವಾಗಿ ರಕ್ಷಣೆಗಳನ್ನು ನೀಡಲು ಕರ್ನಾಟಕ ರಾಜ್ಯ ಪೊಲೀಸ್ ಯಾವತ್ತೂ ಮುಂದೆ ಇರ್ತೈತಿ. ಹಾಗಾಗಿ ಕರ್ನಾಟಕ ರಾಜ್ಯ ಪೊಲೀಸ್ ಯಾವತ್ತೂ ಸೇವೆಗೆ ಸದಾ ಮುಂದಾಗಿರ್ತೈತೆ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.